ನಮಸ್ಕಾರ ಸ್ನೇಹಿತರೆ, welcome back to my channel. Gruhalakshmi 20ನೇ ಕಂತು ಕೊನೆಗೂ ಕೂಡ ಬಿಡುಗಡೆ ಆಗಿದೆ. ಎಷ್ಟು ಜನರಿಗೆ ಬಂದಿದೆ, ಯಾವ್ಯಾವ ಜಿಲ್ಲೆಗೆ ಮೊದಲ ಹಂತದಲ್ಲಿ ಹಣ ಬಿಡುಗಡೆಯಾಗಿದೆ, ಎಲ್ಲ ಕಂಪ್ಲೀಟ್ ಡೀಟೇಲ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿದೆ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ನಿನ್ನೆ ಮಧ್ಯಾಹ್ನ ಕೆಲವೊಂದಿಷ್ಟು ಕಮೆಂಟ್ಗಳು ಬರಲಿಕ್ಕೆ ಶುರುವಾಯಿತು, gruhalakshmi 20ನೇ ಕಂತು ನಮಗೆ ಜಮಾ ಆಗಿದೆ ಅಂತ ಹೇಳಿ. ನಾನಿಲ್ಲಿ ಸುಮ್ಮನೆ ಹೇಳ್ತಾ ಇಲ್ಲ, ಪ್ರೂಫ್ ಸಮೇತ ನಿಮಗೆ ಪ್ರೂಫನ್ನು ತೋರಿಸ್ಬಿಟ್ಟೆ ವಿಡಿಯೋ ಮಾಡ್ತಾಯಿದ್ದೀನಿ. ಹಣ ಜಮಾ ಆಗಿರುವ ಪ್ರೂಫ್ ಕೂಡ ನನಗೆ ಬಂದಿದೆ, ಅದನ್ನು ತೋರಿಸ್ಬಿಟ್ಟೆ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಹಾಗಾಗಿ ಕಮೆಂಟ್ಗಳು ನಿನ್ನೆ ಮಧ್ಯಾಹ್ನ ಬರೋದಕ್ಕೆ ಶುರುವಾಯಿತು. ನಿನ್ನೆ ಸಂಜೆ ಲೈವ್ ಕೂಡ ಮಾಡಿದೆ. ಲೈವ್ ಮಾಡಿದ ನಂತರ ನಮಗೆ ಹತ್ತಾರು ಪ್ರೂಫ್ಗಳು ಬಂದಿದೆ. ಬಟ್ ಯಾವ ಯಾವ ಜಿಲ್ಲೆಗೆ ಮೊದಲ ಹಂತದಲ್ಲಿ ಜಮಾ ಆಗಿದೆ, ಎಷ್ಟು ಜನರಿಗೆ ಬಂದಿದೆ ಅಂತ ತಿಳ್ಕೊಳ್ಳೋಣ, ಓಕೆನಾ? ನಿನ್ನೆ ಲೈವ್ ಮುಗಿದ ನಂತರ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ, gruhalakshmi 20ನೇ ಕಂತು ನಿಮಗೆ ಜಮಾ ಆಗಿದೆಯಾ ಅಂಥೇಳಿ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, 16% ಜನ ಜಮಾ ಆಗಿದೆ ಅಂತ ವೋಟ್ ಮಾಡಿದ್ದಾರೆ. ಇನ್ನೂ ಕೂಡ 84% ಜನ ಜಮಾ ಆಗಿಲ್ಲ ಅಂತ ವೋಟ್ ಮಾಡಿದ್ದಾರೆ. ನಿಜವಾಗ್ಲೂ 16% ಜನರಿಗೆ ನಿನ್ನೆ ಜಮಾ ಆಗಿದೆಯಾ ಇಲ್ವಾ ಅಂತ ನೋಡೋದಕ್ಕೋದ್ರೆ ಖಂಡಿತವಾಗ್ಲೂ 16% ಜನರಿಗೆ ಜಮಾ ಆಗಿಲ್ಲ. ಕೆಲವರು ಕನ್ಫ್ಯೂಸ್ ಆಗಿ ವೋಟ್ ಮಾಡಿರ್ಬೋದು, ಕೆಲವರು ಮಿಸ್ ಆಗಿ ವೋಟ್ ಮಾಡಿರ್ಬೋದು. ಖಂಡಿತವಾಗ್ಲೂ 16% ಜನರಿಗೆ ಜಮಾ ಆಗಿಲ್ಲ. ಮತ್ತು ಮೊದಲ ಹಂತದಲ್ಲಿ 10-12 ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾಯಿತ್ತು. ಆ ರೀತಿ ಏನಾದರೂ ಜಮಾ ಬಿಡುಗಡೆ ಆಗಿದೆಯಾ ಅಂತ ನೋಡೋದಕ್ಕೆ ಹೋದರೆ ಖಂಡಿತವಾಗ್ಲೂ ಇಲ್ಲ. ಮೊದಲ ಹಂತದಲ್ಲಿ ದೊಡ್ಡ ದೊಡ್ಡ ಜಿಲ್ಲೆಗೆ ಜಮಾ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಮಾಡಿರ್ಬೋದು. ಬಟ್ ಆದರೆ ಬೆಂಗಳೂರು ರೂರಲ್ ಒಂದು ಜಿಲ್ಲೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಜಿಲ್ಲೆಗೂ ಕೂಡ ಇನ್ನೂ ಹಣ ಬಿಡುಗಡೆ ಆಗಿಲ್ಲ ಸ್ನೇಹಿತರೆ, ಓಕೆನಾ? ಇವತ್ತು ಕೂಡ ಹಣ ಜಮಾ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಬೆಂಗಳೂರು ರೂರಲ್ಗೆ ಸಂಬಂಧಪಟ್ಟ ನಮ್ಮ ರೆಗ್ಯುಲರ್ ವೀಕ್ಷಕರು ಶಶಿಕಾಂತ್ DG ಅಂತ ಅವರು ನಮಗೆ ಸ್ಕ್ರೀನ್ಶಾಟನ್ನು ಕಳಿಸಿದ್ದಾರೆ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, gruhalakshmi ಯೋಜನೆಯ 20ನೇ ಕಂತು ಜಮಾ ಆಗಿದ್ದು ನಿಜ, ಆದರೆ 10-12 ಜಿಲ್ಲೆಗೆ ಜಮಾ ಆಗಿಲ್ಲ, 10-15 ಲಕ್ಷ ಜನರಿಗೆ ಜಮಾ ಆಗಿಲ್ಲ. ಬರೀ ಬೆಂಗಳೂರು ರೂರಲ್ನವರಿಗೆ ಮಾತ್ರ ಜಮಾ ಆಗಿರುವಂಥ ಪ್ರೂಫ್ ನಮಗೆ ಬಂದಿದೆ. ಸುಮ್ಮನೆ ಯಾರ್ಯಾರೋ ರಾಯಚೂರು ಅಲ್ಲಿ ಇಲ್ಲಿ ಬಂದಿದೆ ಅಂತ ಹಾಕಿದರೆ ನಾವು ಕನ್ಸಿಡರ್ ಮಾಡಲ್ಲ. ಬೇರೆ ಜಿಲ್ಲೆಯವರಿಗೆ ಹಣ ಬಂದಿದೆ ಅಂತ ನಾವು ಹೇಳಬೇಕು ಅಂದರೆ ಆ ಜಿಲ್ಲೆಯವರು ಸಹ ನಮಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ನಿಮಗೆ ಮೆಸೇಜ್ ಬಂದಿರೋ ಸ್ಕ್ರೀನ್ಶಾಟನ್ನು ಕಳಿಸ್ಬೇಕಾಗತ್ತೆ. ಕಳಿಸಿದರೆ ಮಾತ್ರ ನಾವು ಕನ್ಸಿಡರ್ ಮಾಡ್ತೀವಿ. ಮಧ್ಯಾಹ್ನ ಲೈವ್ ಮಾಡ್ತೀನಿ. ಟೈಮಿಂಗ್ಸನ್ನು ನಾನು ಕಮ್ಯುನಿಟಿ ಪೋಸ್ಟ್ ಅಥವಾ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ಎಲ್ಲರೂ ಕೂಡ ಜಾಯಿನ್ ಆಗಿ ಚೆಕ್ ಮಾಡೋಣ ಮತ್ತೆ ಯಾವ್ಯಾವ ಜಿಲ್ಲೆಗೆ ಹಣ ಜಮಾ ಆಗಿದೆ ಅಂಥೇಳಿ. ಕೊನೆಗೂ ಕೂಡ ಒಂದು ಜಿಲ್ಲೆಗಾದರೂ ಹಣ ಬಿಡುಗಡೆ ಆಗಿದೆ. ಇದು ಆರಂಭ ಎಲ್ಲ ಜಿಲ್ಲೆಗೂ ಕೂಡ ಶುರು ಆಗುತ್ತೆ, ಯಾವುದೇ ಡೌಟ್ ಇಲ್ಲ. ಹಾಗಾಗಿ ಕಾದು ನೋಡೋಣ. ನಿಮಗೆ ಇವತ್ತು ಕೂಡ ಬೇರೆ ಬೇರೆ ಜಿಲ್ಲೆಗೆ ಹಣ ಜಮಾ ಆಗುತ್ತೆ ಡೆಫಿನೆಟ್ಲಿ, ಯಾವುದೇ ಡೌಟ್ ಇಲ್ಲ. ನಿಮ್ಮ ಜಿಲ್ಲೆಗೂ ಹಣ ಜಮಾ ಆಗಿದೆಯಾ ಇಲ್ಲ ತಪ್ಪದೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಅದರ ಜೊತೆಯಲ್ಲಿ ಹಣ ಜಮಾ ಆಗಿದೆ, 2000 ಬಂತು ಅಂತ ಹಾಕಬೇಡಿ. ಯಾವ ಜಿಲ್ಲೆ, ಎಷ್ಟನೇ ಕಂತು ಬಂತು, ಯಾವಾಗ ಬಂತು, ಡೀಟೇಲ್ ಇನ್ಫಾರ್ಮೇಷನ್ ಹಾಕಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಚಾನಲ್ಗೆ ಜಾಯಿನ್ ಆಗಿರ್ರಿ. ನಾವು ಯಾವ್ಯಾವ ಜಿಲ್ಲೆ ನಮಗೆ ಸ್ಕ್ರೀನ್ಶಾಟ್ ಕಳಿಸಿದ್ದಾರೆ ಅದನ್ನು ಅಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ, ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಏನಿದೆ 20ನೇ ಕಂತಿನ ಅಪ್ಡೇಟನ್ನು ತಿಳಿಸುವಂಥ ಕೆಲಸ ಮಾಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.